ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವಾರ್ಡು ಉದ್ಭವ ಆಗಿದ್ದ ತಾಯಮ್ಮನ ದೇವಸ್ಥಾನ. ವರ್ಷಕ್ಕೊಂದ್ಸಲ ಪ್ರತಿ ವರ್ಷ ಶ್ರಾವಣ ಮಾಸದಾಗ ಲಾಸ್ಟ್ನೇ ಶುಕ್ರವಾರ ದಿನ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಆಕಿ ಎಲ್ಲರೂ ಹೆಣ್ಮಕ್ಳು ಮಹಿಳೆಯರೆಲ್ಲ ಸೇರಿ ಓಣ್ಯಾಗ ಉಡಿ ತುಂಬ ಕಾರ್ಯಕ್ರಮ, ಗಂಗೆ ಸ್ಥಳಕ್ಕೆ ಹೋಗಿ ಬರೋದು ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಇದು ಮಾಡ್ತಾರೆ. ಇಲ್ಲಿ ಲೈಟ್ ಇಲ್ಲ ಅಂದ್ರೆ ಕತ್ತಲ್ದಾಗ ಇರ್ಬೇಕು ಆಕಿ. ಹಗಲತ್ತಷ್ಟ ಬೆಳಕಿನಾಗ ಇರ್ತಾಳೆ, ರಾತ್ರಿ ಕತ್ಲು. ಒಂದು ಎಲ್ಲರೂ ಸೇರಿ ಸ್ವಲ್ಪ ಏನಾರು ಇದು ಮಾಡಿ ಲೈಟ್ ಹಾಕ್ಸ್ಕೊಡ್ಬೇಕಂತ.
ಮೂವತ್ತ್ನಾಲ್ಕನೇ ವಾರ್ಡ್ನಲ್ಲಿ ಇರುವಂಥ ತಾಯಮ್ಮ ದೇವಿಗೆ ನಮ್ಮ ರಘುರಾಮ್ ರೆಡ್ಡಿ ಆದ್ರ ಸಣಾಪುರ ಇವರು ಗುಡಿಗೆ ಗ್ರಾನೈಟ್ ಟೈಲ್ಸ್ ಹಚ್ಚಿಕೊಡ್ತಾರ. ಸುತ್ತರ್ದು ಮೇಲೆ ಕೆಳಗಡೆ ಹಚ್ಚಿಕೊಡ್ತಾರ ತಮ್ಮ ಭಕ್ತಿ ಸೇವೆ ಎಂದು.
ಶ್ರೀ ಚನ್ನಬಸವೇಶ್ವರ ದೇವಸ್ಥಾನ ಪಕ್ಕದಲ್ಲಿ ತಾಯಮ್ಮ ದೇವಿ ವಾರ್ಷಿಕ ಶ್ರಾವಣ ಮಾಸ ನಿಮಿತ್ತ ವಾರ್ಷಿಕೋತ್ಸವ ಆಚರಿಸಿದ್ದು, ವಾರ್ಷಿಕೋತ್ಸವ ನಿಮಿತ್ತ ಇಲ್ಲಿ ವಿದ್ಯುತ್ ಕಂಬ ಇಲ್ಲದ ಕಾರಣ ಸರ್ವಜನ ಸರ್ವ ಸಾರ್ವಜನಿಕರು ಅಪ್ಪಣೆಯ ಮೇರೆಗೆ ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೆಲಸ ಆಗ್ತಾಯಿಲ್ಲ. ಆದರೂ ತಾವು ಮಾಧ್ಯಮದ ಮುಖಾಂತರ ನಮ್ಮ ದೇವಿಗೆ ಬೆಳಕಿನಲ್ಲಿ ಬರುವ ಹಾಗೆ ತಾವು ಬಿಂಬಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಗಂಗಾವತಿ ತಾಲೂಕು ಹಿರೇಜಂತಿ ಗ್ರಾಮದ ಮೂವತ್ತ್ನಾಲ್ಕು ಮೂವತ್ತ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವಾರ್ಡಿನ ತಾಯಮ್ಮ ದೇವಿ ಮೊದಲಿಂದ ನಲವತ್ತು ವರ್ಷದಿಂದ ಸ್ಥಾಪನೆ ಆಗಿದೆ. ಅಲ್ಲಿ ಈ ಪ್ರತಿ ಶ್ರಾವಣ ಮಾಸದಲ್ಲಿ ಕಡೆ ಶುಕ್ರವಾರ ಅಂತೇಳಿ ಅದು ಗಂಗೆ ಸ್ಥಳಕ್ಕೆ ಹೋಗಿ ಬರ್ತಾರೆ. ಗಂಗೆ ಸ್ಥಳಕ್ಕೆ ಹೋಗಿ ಬಂದ ನಂತರ ತಾಯಮ್ಮ ದೇವಿ ಅಭಿಷೇಕ ನಡೀತದೆ. ಅಭಿಷೇಕ ನಡೆದ ನಂತರ ಸರ್ವ ಭಕ್ತಾದಿಗಳು ತಮ್ಮ ತಮ್ಮ ಭಕ್ತ್ಯಾನುಸಾರ ನಮಸ್ಕರಿಸಿ ತಮ್ಮ ಆಯ್ಕೆ ಹರಕೆಯನ್ನು ಈಡೇರಿಸಿಕೊಳ್ಳಂತ ಬೇಡಿಕೊಳ್ತಾರೆ. ತದನಂತರ ತಮ್ಮ ಇಲ್ಲಿ ನಡೆದಂಥ ಪ್ರಸಾದ ವ್ಯವಸ್ಥೆನ ಎಲ್ಲರೂ ಸ್ವೀಕಾರ ಮಾಡಿರ್ತಾರೆ, ಮಾಡಿ ಮಾಡಿಕೊಂಡು ಹೋಗ್ತಾರೆ. ಇಷ್ಟು ನಮಗೆ ಮಾತು ಮುಗಿಸ್ತೀವಿ ಸರ್.
ವರ್ಷ ಆಯ್ತು, ಇನ್ನು ಕರೆಂಟ್ ಕಂಬ ಇಲ್ಲ, ಅಮ್ಮ ಕತ್ಲಾಗ ಈಗ ಅಲ್ಲಿದ್ದ ಬಂದಿವಲ್ಲ. ಈಗ ಮುದಿಯವರು ಮುಪ್ಪಿನಾರು ನಾವು ಅಂತೇಳಿ ಹೆಂಗಿರ್ತೀವಿ, ಹೆಂಗಿಲ್ಲ ಏನಿಲ್ಲ. ಅಮ್ಮಗೊಂದಿಟ್ಟು ಬೆಳಕು ಮಾಡಿದ್ರೆ ಎಲ್ಲರಿಗೂ ಬೆಳಕು ಇರ್ತಿಲ್ಲ, ನಮ್ಗೊಂದಲ್ಲ ನಮಗೊಂದೇ
ಲೈಟಿನ ಕಂಬ ಅಲ್ಲಿ ಬರಲ್ಲ, ಇಲ್ಲಿ ಬರಲ್ಲ ಅಂತಾರೆ. ಲೈಟಿನ ಕಂಬ ಬರ್ಲಾರ್ದು ಎಲ್ಲೈತ್ರಿ ಜಾಗ?
ಎಲ್ಲರೂ ಎಮ್ ಎಲ್ ತಕೋದ್ವಿ, ಎಲ್ಲರೂ ತಕೋದ್ವಿ.
ಕರೆಂಟಿನ ಕಂಬ ಬರತ್ರಿ.
ಎಲೆಕ್ಷನ್ ತಕ ಹೋಗಿವಿ, ಎಲ್ಲ ಕೌನ್ಸಿಲರ್ ಒಂದು ಇದು ಗಟರ್ದಿಲ್ಲ, ಒಂದು ವ್ಯವಸ್ಥೆ ಏನು ಮಾಡಿಲ್ಲ. ಈ ಸತಿ ನಮ್ಮ ಓಣ್ಯಾಕ ಯಾರು ಬರಂಗಿಲ್ಲ, ನಮಗೆ ಬೇಸರ ಆಗ್ಬಿಟ್ಟೈತೆ. ಹಾಕಿದ್ರೆ ಹಾಕ್ಲಿ, ಲೈಟಿನ ಕಂಬ ಹಾಕ್ಲಿಕ್ರಿಲ್ಲ, ರಸ್ತೆ ಮಾಡಿದ್ರೆ ಮಾಡ್ಲಿ, ಮಾಡ್ಲಿಕ್ಕಿಲ್ಲ. ನಮ್ದೇನು ಒಂದು ಒಕ್ಕಟ್ಟು ಇರ್ಬೇಕು, ಹೆಣ್ಮಕ್ಳು ಎಲ್ಲರೂ ಒಕ್ಕಟ್ಟಿರ್ರಿ. ಮುಂದೆ ಏನು ಮಾಡ್ಬೇಕು ನಾವು ಮಾಡ್ತೀವಿ.
ಅಲ್ಲ, ಅವ್ರಿಗೆ ಆಗಲ್ಲ ಅಂದ್ರೆ
ನಮಗೇನು ಮನೆಗೆ ಮಠಕ್ಕ ಕೇಳಿಲ್ಲ ನಾವು, ನಾವು ದೇವಸ್ಥಾನಕ್ಕೆ ಕೇಳಕತ್ತೀವಿ. ಐದು ವರ್ಷ ಆತಿ, ಐದು ವರ್ಷ ಆತಿ ಬಾಲಾಜಿ ಮನೆಗೆ ಐದು ಸಲ ಇಟ್ಟಿವಿ.
ಅವ್ರಿಗೆ ಆಗಲ್ಲ ಅಂದ್ರೆ ನಾವು ಸಾವಿರ ಸಾವಿರ ರೂಪಾಯಿ.
ಒಂದು ಬಾಜಾರ್ದಾಗ ಲೈಟ್ ಹೋದ್ರ ಹಾಕಾಗಲ್ಲ. ಇವು ಏ ಆ ಗಾಡಿಗೆ ಹಾಕ್ನ ಈ ಗಾಡಿಗೆ ಹಾಕ್ನ ಅಂತ ಹೇಳಿ ಹೇಳಿ ಕಳ್ಸ್ಯಾನ. ಶೆಟ್ಟಿ ಮನೆಗೆ ಹೋಗಿವಿ.
ರಾಘವೇಂದ್ರ ಶೆಟ್ಟಿ ಕರೆಕ್ಟ್ ಆಗಿ ಹೇಳ್ಯಾರ.
ಹೇಳ್ಯಾನ ರಾಘವೇಂದ್ರ ಶೆಟ್ಟಿ ಹಾಕಿಸ್ತಾನ. ಆತ ಕೌನ್ಸಿಲರ್ ಇಲ್ಲಿ ಇಲ್ಲ. ಹೋಗಿ ನಾವೇನ್ ಬೇಕು ಸಹಾಯ ಮಾಡ್ಯಾನ ಆತ. ಶೆಟ್ಟಿ ಮಾಡಿಲ್ಲ ಅನ್ನಗಲ್ಲ,
ಇದು ಒಂದ್ ಸಹಾಯ ಮಾಡಬೇಕು.
ಶೆಟ್ಟಿ ಮಾಡ್ಯಾನ, ಮಾಡೋಷ್ಟು ಮಾಡ್ಯಾನ, ಬಾಲಾಜಿ ಮಾಡಿಲ್ಲ. ಯಾಕೆ ಕೌನ್ಸಿಲರ್ ಅವರು ಬರ್ಬೇಕು ಯಾಕ ಓಣಿಗೆ?
ಚಟ್ಟಿ ತಕೋ.
ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವತ್ತು ಹಿರೇಜಂತಕಲ್, ಗಂಗಾವತಿ ತಾಲೂಕಿನ ಹಿರೇಜಂತಕಲ್ನಲ್ಲಿ ಆ ತಾಯಮ್ಮ ದೇವಿಯ ಉದ್ಭವ ತಾಯಮ್ಮ ದೇವಿಯ ದೇವಸ್ಥಾನದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಸೇರಿ, ವಾರ್ಡಿನ ಎಲ್ಲರೂ ಸೇರಿ ನಾವು ಈಗ ತಾಯಮ್ಮ ದೇವಿಗೆ ಅಭಿಷೇಕ ಮತ್ತು ಡೊಳ್ಳು ಸಮೇತ ಗಂಗಾ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಈಗ ಎಲ್ಲರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಎಲ್ಲ ಅಭಿಷೇಕ ಮಾಡಿಸ್ತಿದ್ದೇವೆ. ಈಗ ಎಲ್ಲ ಮಹಿಳೆಯರು ಸೇರಿ, ಎಲ್ಲ ವಾರ್ಡಿನವರು ಸೇರಿ ಇದೇ ಥರ ತಾಯಮ್ಮ ದೇವಿಯ ಜಾತ್ರೆ ಥರ ಮಾಡಿ, ತೇರು ಥರ ಮಾಡಿ, ಎಲ್ಲ ದೇವಿಗೊಂದು ತೇರು ಥರ ಮಾಡಿ ಗುಡಿ ಕಟ್ಸ್ಕೊಟ್ಟು ಲೈಟ್ ಎಲ್ಲ ವ್ಯವಸ್ಥೆ ಮಾಡಬೇಕಂತ ಮಹಿಳೆಯರೆಲ್ಲ ಕೇಳ್ತಿದ್ದಾರೆ. ತಮಗೂ ವಿನಂತಿ ಮಾಡ್ಕೊಳ್ತಿದ್ದೀನಿ, ಗಟ್ರ ಒಂದು ಲೈಟಿನ ವ್ಯವಸ್ಥೆ ಒಂದು ಮಾಡಿ ದೇವಿ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಈ ಒಂದು ಅನ್ನಪ್ರಸಾದ ಎಲ್ಲ ಇದೆ. ದೇವಿಗೆ ಏನು ಬೇಕು ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ನಾವು ಮಹಿಳೆಯರೆಲ್ಲ ಸೇರಿ. ಅದೇ ಥರ ನೀವು ಮುಂದೆ ನಿಂತು ಎಲ್ಲ ರಾಜಕೀಯ ವ್ಯಕ್ತಿಗಳು ಯಾರೇ ಆಗಲಿ ಎಲ್ಲ ದೇವಸ್ಥಾನಗಳಿಗೆ ಸ್ವಲ್ಪ ಉದ್ಧಾರ ಮಾಡಿ ಎಲ್ಲ ದೇವಸ್ಥಾನಗಳಿಗೆ ಏನು ಅನುಕೂಲ ಬೇಕು ಎಲ್ಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಅವರು ಇವರು ಎನ್ನದೇ ಎಲ್ಲರೂ ದೇವಿ ದೇವರ ಒಂದು ವ್ಯವಸ್ಥೆ ಮಾಡೋದಕ್ಕೆ ಮುಂದೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಇದೇ ಥರ ದೇವರ ಎಲ್ಲ ದೇವರಿಗಳ ಆಶೀರ್ವಾದ ನಮ್ಮ ಮೇಲೆ ಇರಬೇಕಂದ್ರೆ ನಾವು ಎಲ್ಲ ದೇವರುಗಳಿಗೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡಿದರೆ ಈ ದೇಶನೂ ಸುರಕ್ಷಿತವಾಗಿರುತ್ತೆ. ನಮಗೇನು ಬೇಕು ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿ ನಾವು ಚೆನ್ನಾಗಿರ್ತೀವಿ. ಒಳ್ಳೆಯದನ್ನು ಮಾಡಿ ಯಾವ ಯಾವಾಗಲೂ ಒಳ್ಳೆಯದಾಗುತ್ತೆ.
ಎಲ್ಲರೂ ಕೇಳಾಕತ್ತೀರಂತ ಹ್ಞೂ ಅಂದ್ರೆ ಸುಮ್ಮನೆ ಆಗ್ತಾರೆ.